ಸಿಲಿಕಾನ್ ಸಿಟಿ ಜನರಿಗೆ ಈಗ ಕನ್ಸಿನಲ್ಲೂ ಕಾಡ್ತಿರುವಂತಹ ಭಯ ಅಂದ್ರೆ ಈ ನರಭಕ್ಷಕ ನಾಯಿಗಳದ್ದೇ. ಯಾವ ಏರಿಯಾದಲ್ಲಿ ಯಾವ ಕಡೆಯಿಂದ ಬಂದು ದಾಳಿ ಮಾಡ್ತವೆ ಎಂದು ಜೀವವನ್ನೇ ಕೈಯಲ್ಲಿ ಹಿಡಿದು ಜನ ಓಡಾಡ್ತಿದ್ದಾರೆ. ಪುಂಡ ಪೋಖರಿಗಳಿಗೆ ಹೆದರದವರು ಬೀದಿ ನಾಯಿಗಳಿಗೆ ಭಯ ಬೀಳುವಂತ ಪರಿಸ್ಥಿತಿ ಎದುರಾಗಿದೆ.
ಬೌಬೌ ದಾಳಿಗೆ ಬೆಚ್ಚಿ ಬಿದ್ದ ಬೆಂಗಳೂರು. ದಿಢೀರ್ ಏರಿಕೆಯಾಯಿತು ಡಾಗ್ ಬೈಟ್ ಕೇಸ್. ನರಭಕ್ಷಕ ನಾಯಿಗಳಿಂದ ಜನರಿಗೆ ಆತಂಕ. ಸಿಲಿಕಾನ್ ಸಿಟಿಯಲ್ಲಿ ಬೀದಿ ನಾಯಿಗಳ ಕಾಟ ಹೆಚ್ಚಾಗ್ತಾ ಇದೆ. ಪ್ರತಿಯೊಂದು ಏರಿಯಾದಲ್ಲೂ ನಮ್ಮದೇ ಹವಾ ಅಂತ ಕಣ್ಕಂಡವರನ್ನ ಕಚ್ಚುತ್ತಾ ಓಡಾಡ್ತಿವೆ ಈ ಡೇಂಜರಸ್ ಡಾಗ್ಸ್. ಇದಕ್ಕೆ ಬ್ರೇಕ್ ಹಾಕಬೇಕಿದ್ದ ಪಾಲಿಕೆ ನಾಯಿಗಳಿಗೆ ಬಾಡೂಟ ಹಾಕಲು ಸಿದ್ಧವಾಗ್ತಿರೋದು ಸಾರ್ವಜನಿಕರ ಜೀವಕ್ಕೆ ಕುತ್ತು ತರ್ತಿದೆ. ರಾಜ್ಯದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಕಣ್ಕಂಡವರಿಗೆ ನಾಯಿಗಳು ಕಚ್ಚುತ್ತಿವೆ. ಈ ವರ್ಷದಲ್ಲಿ ಇಲ್ಲಿಯವರೆಗೆ ಇಪ್ಪತ್ಮೂರು ಜನರನ್ನ ಬೀದಿ ನಾಯಿಗಳು ಬಲಿ ಪಡೆದುಕೊಂಡಿವೆ. ಗುಂಪು ಗುಂಪಾಗಿ ಮನುಷ್ಯರ ಮೇಲೆ ಏಕಾಏಕಿ ದಾಳಿ ಮಾಡ್ತಿದೆ. ಇದರಿಂದಾಗಿ ಏನ್ ಮಾಡಬೇಕು ಎಂಬುದೇ ತೋಚದ ಪರದಾಟ ನಡೆಸುವ ಸ್ಥಿತಿ ನಿರ್ಮಾಣವಾಗಿದ್ದು, ನಾಯಿಗಳ ಹಾವಳಿಗೆ ಕಡಿವಾಣ ಹಾಕದೆ ಪಾಲಿಕೆ ಮಾತ್ರ ಸೈಲೆಂಟ್ ಆಗಿ ಕುಳಿತಿದೆ.
ಸರ್, ಕಳೆದ ವರ್ಷ ಮೂರು ಲಕ್ಷದ ಅರವತ್ತೊಂದು ಸಾವಿರ ಐನೂರ ಎಪ್ಪತ್ತೆರಡು ಕೇಸ್ಗಳಾಗಿತ್ತು. ಈ ಸದ್ಯಕ್ಕೆ ಈ ತಿಂಗಳವರೆಗೂ ಎರಡು ಲಕ್ಷ ಎಪ್ಪತ್ತು ಸಾವಿರ ಆಗಿದೆ.
ಅಂದರೆ ಹೋದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿನೇ ಇದೆ ಅಲ್ಲ?
ಸ್ವಲ್ಪ ಒಂಚೂರು ಜಾಸ್ತಿ ಇದೆ
ಎಲ್ಲೆಲ್ಲಿ ಎಷ್ಟೆಷ್ಟು ನಾಯಿ ಕಡಿತ? ವಿಜಯಪುರ ಹದಿನೈದು ಸಾವಿರದ ಐನೂರ ಇಪ್ಪತ್ತೇಳು ಪ್ರಕರಣ, ಬಿಬಿಎಂಪಿ ಹದಿಮೂರು ಸಾವಿರದ ಎಂಟುನೂರ ಮೂವತ್ತೊಂದು ಪ್ರಕರಣ, ಹಾಸನ ಹದಿಮೂರು ಸಾವಿರದ ಮುನ್ನೂರ ಎಂಬತ್ತೆಂಟು ಪ್ರಕರಣ, ದಕ್ಷಿಣ ಕನ್ನಡ ಹನ್ನೆರಡು ಸಾವಿರದ ಐನೂರ ಇಪ್ಪತ್ನಾಲ್ಕು ಪ್ರಕರಣ, ಬಾಗಲಕೋಟೆ ಹನ್ನೆರಡು ಸಾವಿರದ ಮುನ್ನೂರ ತೊಂಬತ್ತೆರಡು ಪ್ರಕರಣ, ಬೆಂಗಳೂರು ಗ್ರಾಮಾಂತರ ನಾಲ್ಕು ಸಾವಿರದ ನಾನ್ನೂರ ಎಂಟು ಪ್ರಕರಣ, ಬೆಂಗಳೂರು ನಗರ ಎಂಟು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಪ್ರಕರಣ. ಇನ್ನು ಕಳೆದ ಒಂದು ವಾರದಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ನಾಯಿ ಕಡಿತ ಪ್ರಕರಣಗಳು ದಾಖಲಾಗಿವೆ. ಅಷ್ಟೇ ಅಲ್ಲದೆ ರಾಜ್ಯದಲ್ಲಿ ಇಲ್ಲಿಯವರೆಗೆ ಸುಮಾರು ಎರಡು ಪಾಯಿಂಟ್ ಅರವತ್ತು ಲಕ್ಷಕ್ಕೂ ಹೆಚ್ಚು ಜನರು ನಾಯಿ ಕಡಿತಕ್ಕೆ ಒಳಗಾಗಿದ್ದಾರೆ. ಇನ್ನು ನಾಯಿಗಳ ಕಾಟಕ್ಕೆ ಜನ ಬೇಸತ್ತು ಹೋಗಿದ್ರೆ ಇತ್ತ ಪಾಲಿಕೆ ಮಾತ್ರ ಬೀದಿ ನಾಯಿಗಳಿಗೆ ಬೇಕಾಗಿರುವ ಸವಲತ್ತುಗಳನ್ನ ಮಾಡಲು ಸಿದ್ಧವಾಗಿದೆ. ಅವುಗಳಿಗೆ ಆಹಾರ ನೀಡುವ ಪ್ಲಾನ್ ಮಾಡಿದೆ. ಆಹಾರ ನೀಡೋದೇನೋ ತಪ್ಪಲ್ಲ, ಆದರೆ ಆಹಾರ ಆಯ್ಕೆ ಮಾತ್ರ ತಪ್ಪಾಗಿದೆ. ಮಾಂಸಗಳು ಪ್ರಾಣಿಗಳಿಗೆ ನೀಡೋದು ಅವುಗಳನ್ನ ಮತ್ತಷ್ಟು ಅಗ್ರೆಸಿವ್ ಮಾಡಲಿದೆ.
ನೋಡಿ. ಈಗ ಇದು ಒಂದು ನಿನ್ನೆ ಪ್ರಕರಣ ಆಗಿರೋದು ನನ್ಗೆ ಭಾಳ ದುಃಖ ಆಗಿದೆ. ಸೀತಪ್ಪ ಅಂದ್ಬಿಟ್ಟು ಸಿಕ್ಸ್ಟಿ ಏಯ್ಟ್ ಇಯರ್ಸ್ ಇರಬೇಕು. ಹೊಲ ಗದ್ದೆ ಮಾಡ್ತಿದ್ರು, ಮಾರಿದ್ರಂತೆ. ಮಾರಿದ ಮೇಲೆ ಅವರು ಅವರಿಗೂ ದುಃಖ ಆಗಿರುತ್ತೆ, ನಿದ್ದೆ ಬರಲ್ಲ. ಅದಕ್ಕೆ ಎದ್ದವರು ಬೆಳಗ್ಗಿನ ಜಾವ ಹೋಗಿದ್ದಾರೆ ತ್ರೀ ಎ ಎಮ್ಗೆ. ಅವರು ನನಗನ್ಸುತ್ತೆ ಒಂದು ಅಟ್ಲೀಸ್ಟು ಅವ್ರ ಮಕ್ಕಳು ಒಂದು ಕೋಲಾದರೂ ಕೊಡಬೇಕಾಗಿತ್ತು ಅವ್ರ ಕೈನಲ್ಲಿ. Because dogs ಒಂದು ಕಡೆ ಜಾಸ್ತಿ ಆದರೆ ಪಾಪ್ಯುಲೇಷನ್ನು they will attack.
ಒಟ್ನಲ್ಲಿ ಸಿಲಿಕಾನ್ ಸಿಟಿಯಲ್ಲಿ ನಾಯಿಗಳ ಹಾವಳಿ ಜೋರಾಗಿದ್ದು, ಆದಷ್ಟು ಬೇಗ ಪಾಲಿಕೆ ಏನಾದರೂ ಎಚ್ಚೆತ್ತುಕೊಳ್ಳದೆ ಹೋದರೆ ಇನ್ನಷ್ಟು ಜೀವಗಳು ಬಲಿಯಾಗೋದಂತೂ ಸತ್ಯ. Charan Moodbidri, Metro Bureau, Guarantee News, Bengaluru.